Hi friends, welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ, ಸೊ ಇವತ್ತಿನ ನನ್ನ ಈ ಒಂದು ವಿಡಿಯೋ ಬಂದು ನನ್ನ ಬರ್ತಡೇ ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ನನ್ನ ಬರ್ತಡೇ ಸ್ಪೆಷಲ್ ವ್ಲಾಗ್ ಯಾವ ರೀತಿ ಯಾವ ಥರ ಸೆಲೆಬ್ರೇಟ್ ಮಾಡಿಕೊಂಡೆ ಅಂತ ಹೇಳಿ ನೀವೊಂದು ವ್ಲಾಗಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಸೊ ಮೊದಲಿಗೆ ನಾನು ಇಲ್ಲಿಗೆ ಬಂದು ಫ್ರೆಂಡ್ ಮನೆಗೆ ಬಂದೆ. ಸೊ ಫ್ರೆಂಡ್ಸ್ ಎಲ್ಲ ಇನ್ವೈಟ್ ಮಾಡಿದರು, ಇವತ್ತು ಕೇಕ್ ಕಟಿಂಗ್ ಇದೆ ಬಾ ಅಂತ ಹೇಳಿಬಿಟ್ಟು. ಸೊ ಕೇಕೆಲ್ಲ ತೊಗೊಂಡು ಬರ್ದಿಕ್ಕೂ ಸಹ ಹೋಗಿದ್ದರು. ನಾನು ಬರೋ ಹೊತ್ತಿಗೆ ಕೇಕೆಲ್ಲ ಕೂಡ ತೊಗೊಂಡು ಬಂದರು. ಶಿಲ್ಪ, ಗಾಯತ್ರಿ ಇಬ್ಬರು ಹೋಗಿ ಪಾಪ ಅವರು ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ನಂತರ ಚೈತ್ರನೂ ಕೂಡ ಬಂದರು. ಸೊ ಫೈನಲಿ ನಾವು ಕೇಕ್ ಕಟ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು cake
Happy birthday, dear Auntie.
ಹಾ Happy birthday to you.
Happy birthday to you.
ಬರೋ ಮಕ್ಳ ಹಿಂದಕ್ಕೆ ಹೋಗ್ರೆ.
May God bless you. May God bless you.
ಏ ಎಲ್ಲಾರನ್ನು ತೆಗಿ. ಏ ವಿಶ್ ಮಾಡ್ರಿ.
God bless and keep you.
Happy birthday Chethu.
Happy birthday to you.
ಹೋಗ್ರೆ ಮಕ್ಕಳ್ರೆ, ಮಕ್ಕಳು ಹೋಗಿ ಎಲ್ಲ.
How old are you? Thirty-six. Thirty-six. One, two, three, four, five, six, seven, eight, nine, ten, eleven, thirty-six, twelve, thirteen, fourteen, fifteen, eighteen, nineteen, twenty, twenty-one, twenty-two,
ಇದು ಒಂದು ಗಂಟೆ. ಹಾ ತರ್ಟಿ six ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ. ಒಬ್ರಿಗಿಬ್ರಿಗೆ ತಿನ್ಸಿ ಸಾಕು. ಎಲ್ಲ ಮಕ್ಳು ಒಂದೇ ಸತಿ ಇಟ್ಕೊಂಡು ಆಂಟಿ ತಿನ್ಸ್ರು ಸಾಕು. ಎಲ್ಲ ಇಟ್ಕೊಳ್ರು, ಎಲ್ಲ ಇಟ್ಕೊಳ್ರಿ, ಎಲ್ಲ ಇಟ್ಕೊಳ್ರು, ಇಟ್ಕೊಳ್ಳಿ ಇಟ್ಕೊಳ್ರಿ ಇಟ್ಕೊಳ್ಳಿ.
thirty-six.
ಶನಿ ಬರೇ ಇಟ್ಕೋ ಚಂದ ಮೋಟು.
ಕ್ರೀಮೇ ತಿಂತಾರ ಆಂಟಿ.
ಹಾಕ್ರಿ ಹಾಕ್ರಿ, ಕೊಡ್ತೀನಿ ಸರಿ.
ಸೊ ಕೇಕೆಲ್ಲ ಕಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ಫ್ರೆಂಡ್ಸು ಗಿಫ್ಟಾಗಿ ಕೇಕು ಮತ್ತು ಡ್ರೆಸ್ಸು ಎಲ್ಲ ಕೊಡಿಸಿದ್ರು. ಸೊ ನಾವು ಎಲ್ಲ ಬರ್ತಡೇಗೂ ಎಲ್ಲರೂ ಅಷ್ಟೇ, ಯಾರ್ಯಾರ ಮಕ್ಕಳು ಬರ್ತಡೇ ಕೂಡ ಇದ್ರೂ ಸಹ ನಾವು ಇದೇ ರೀತಿಯೇ ಕೇಕ್ ಕಟ್ಟಿಂಗು, ಒಂದು ಮಕ್ಳಿಗೆ ಡ್ರೆಸ್ಸು ಎಲ್ಲ ತಂದ್ಕೊಂಡು ಕೊಡ್ತೀವಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು. ಅವರೆಲ್ಲರಿಗೂ thanks ಅಂತ ಹೇಳ್ತಿದ್ದೀನಿ. ಸೊ ನಾನು ನಂತರ ಇಲ್ಲಿಂದ ಕೇಕೆಲ್ಲ ಕಟ್ ಮಾಡಿ ನಾವೆಲ್ಲ ಸ್ವಲ್ಪ ಹೊತ್ತೆಲ್ಲ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಆಯಿತು. ನಂತರ ಮನೆಗೆ ಹೋಗೋ ಹೊತ್ತಿಗೆ ಸುಮಾರು ಏಯ್ಟ್ ಓ ಕ್ಲಾಕ್ ಆಗಿತ್ತು. ಸೊ ಮನೇಲೂ ಸಹ ಕೇಕ್ ಕಟ್ ಮಾಡೋದಿತ್ತು. ಹಾಗಾಗಿ ಸೊ ಮಾರ್ನಿಂಗಿಂದ ಫುಲ್ಲು ಓಡಾಟ ಮತ್ತು ಶಾಪಲ್ಲಿ ಕೆಲಸ ಇದೇ ಆಗಿತ್ತು ಕೂಡ. ಸೊ ಮಕ್ಕಳಿಗೆ ಎಲ್ಲ ಎಕ್ಸಾಮ್ ಆಗಿರೋದ್ರಿಂದ ಎಲ್ಲೂ ಹೊರಗಡೆ ಎಲ್ಲ ಹೋಗ್ಲಿಕ್ಕಾಗಲಿಲ್ಲ, ಮತ್ತು ಮಕ್ ಫ್ರೆಂಡ್ಸ್ಗೆ ಮತ್ತು ಮಕ್ಕಳಿಗೆಲ್ಲ ಏನು ಟ್ರೀಟ್ ಕೊಡ್ಸೋದಕ್ಕೂ ಆಗಲಿಲ್ಲ. ಸೊ ನೆಕ್ಸ್ಟು ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಸೊ ಅದಕ್ಕೆ ಅಂತಲೇ ಒಂದು ದಿವಸ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ರಂಜಿತನ್ ತೆಗೀರ, ರಂಜಿತಂದು. ರಂಜಿತಕ್ಕ.
Ranjit, happy birthday.
ತೋರ್ಸಕರಿಗೆ ತೋರಿಸ್ಲಿಲ್ಲ, ತೋರ್ಸಕರಿಗೆ ತೋರ್ಸ. ಹಾಂ, ಆಯ್ತು ಕಣೆ ಶಿಲ್ಪ.
ನೋಡ್ ತೆಗ್ದಿದ್ದಾಳಲ್ಲಿ.
ನಮ್ಮ ಮಮ್ಮಿ ಹಾಕಿಂಗ್.
ಸೊ ಎಲ್ಲರೂ ಕೇಕ್ ಕಟ್ ಮಾಡೋ ಟೈಮಿಗೆ ಸುನೀಲಾ ಮತ್ತು ಮನು ಇಬ್ಬರೂ ವೀಡಿಯೋ ಕಾಲಲ್ಲಿ ಬರ್ತಾರೆ. ಸೊ ಎವ್ರಿ ಟೈಮು ಯಾರಾದರೂ ಕೇಕ್ ಕಟ್ ಮಾಡಿದ್ರು ಕೂಡ ಇವರು ವೀಡಿಯೋದಲ್ಲೇ ಅಟೆಂಡ್ ಮಾಡ್ತಾರೆ. ಯಾಕೆ ಅಂದರೆ ಇವರು ತುಂಬ ದೂರ ಇದ್ದಾರಲ್ಲ, ಸೊ ಶೃಂಗೇರಿಲಿ. ಹಾಗಾಗಿ ಇವ್ರನ್ನ ವೀಡಿಯೋದಲ್ಲಿ ನಾವು ಕೇಕ್ ಕಟ್ ಮಾಡೋ ಟೈಮಲ್ಲಿ ಇವ್ರನ್ನೂ ವೀಡಿಯೋ ಮಾಡಿಕೊಂಡು ನಾವು ಕೇಕ್ ಕಟ್ ಮಾಡೋದು. ಸೊ ಅವರಿಬ್ಬರು ಮಾತ್ರ ಯಾವಾಗಲೂ ಮಿಸ್ ಆಗ್ತಿರ್ತಾರೆ.
ನೋಡಿದ ಅವ್ರ ಮನೇಲೆ ಅಂತೆ.
ಪ್ಲೇಟ್ ಪ್ಲೇಟ್ ಕೊಡ್ತಾರೆ.
ಕಾಣಿಸ್ತದೆ, ಕಾಣಿಸ್ತದೆ.
ಚೆನ್ನಾಗಿ ಕಟ್ ಮಾಡ್ತಾಳೆ.
ಅವಳು ಒಬ್ಳೆ ಕಟ್ ಮಾಡಿದ್ದು, ಲಾಸ್ಟಲ್ಲಿ ಕಟ್ ಮಾಡೋದು ಇವಳು.
ನಾನು ಒಬ್ಳೆ ಕಣೋ ಕೇಕ್ ಕಟ್ ಮಾಡಿ ಕಟ್ ಮಾಡಿ ಕೊಡೋದು ಎಲ್ಲಾರ್ಗು.
ಫ್ಲವರ್ ಎತ್ತಿಕ್ರಿ ಎಲ್ಲ ಒಂದ್ ಚೂರು ನಕ್ಕಿಸ್ಬರ್ರಿ.
ಅಲ್ಲ, ಫ್ಲವರ್ ಚೆನ್ನಾಗಿದೆ ಅಲ್ಲ ರೀ?
ಏನ ಹನ್ನೊಂದು ಪೀಸ್ ಮಾಡಿ.
ಹ್ಞೂ ಕಣೋ. ಗೊತ್ತಾಗೋಯ್ತಾ?
ಪಾಲ ಓ, ಪಾಲ್ ಮಾಡೋದು ಅವ್ನೆ. ಇವತ್ತು ನಾನ್ ವೆಜ್ ಮಾಡಿದ್ರೆ ಏನಾದ್ರು ಸ್ಪೆಷಲ್ ಮಾಡ್ಬೋದಿತ್ತು.
ದಿಶಾಕಂಗ ಬಂದು.
ಅಲ್ಲ ಕಣೆ, ಅಲ್ಲ ಕಣೆ, ಅಷ್ಟು ಏಯ್ ನೋಡ್ರೆ, ಎಲ್ಲಾರ್ಗು ಒಂದೊಂದು ಪೀಸ್ ಕೊಟ್ಟಿ, ಒಂದೊಂದು ಪೀಸ್ ಕೊಟ್ಟಿ ಇರೋ ಬರೋ ಕೇಕ್ ಎಲ್ಲ ಇವಳೆ ತಿಂತಾಳೆ. ನಮ್ಗೆಲ್ಲ ಇಷ್ಟಿಷ್ಟೇ ಕೊಟ್ಟಿದ್ದು. ನನ್ನ ಬರ್ತಡೆ ಅಲ್ಲ, ನನ್ನ ಬರ್ತಡೆ, ಇವಳು ಕೇಕ್ ತಿಂತಿರೋದು ಇಷ್ಟು.
ನಾ ಸುಮಾರು ಕಡೆ ಇದೀನಿ, ಇವ್ರು ಇವ್ರು ಯೂಟ್ಯೂಬ್ ಇದ್ರಲ್ಲಿ.
ಹ್ಮ್ ನನ್ನ ವಿಡಿಯೋಸಲ್ಲೆಲ್ಲ ನೀವೇ ಜಾಸ್ತಿ ಇದ್ದೀರಾ, ಮತ್ತೆ ಶಿಲ್ಪ ಇದ್ದಾಳೆ.
ಫುಲ್ ಫೇಮಸ್.
ಹಾಂ, ನೀನು ಈ ಕಡೆ ತಿರುಗಿ ನೋಡೆ, ಚಿಕ್ಕಪೇಟೆ ಕರ್ಕೊಂಡೋಗಿ ಫೇಮಸ್ ಮಾಡ್ಲಿಲ್ವನೇ? ಸೊ ಕೇಕ್ ಕಟಿಂಗ್ ಎಲ್ಲ ಆದಮೇಲೆ ನಾವು ಎನಿ ಟೈಮು ಅಂದರೆ ಈ ಥರ ಒಟ್ಟಿಗೆ ಸೇರಿದಾಗ ಈ ಥರ ಕೆಲವೊಂದು ರೀಲ್ಸ್ ಎಲ್ಲ ಮಾಡ್ತಾಯಿದ್ವಿ. ಸೊ ಅದಕ್ಕೆಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ವಿ. ಸೊ ಇದೆಲ್ಲ ಪ್ರಾಕ್ಟೀಸ್ ಎಲ್ಲ ಆಗಿ, ಕೇಕ್ ಕಟಿಂಗ್ ಎಲ್ಲ ಆಗಿ ಎಲ್ಲರೂ ಹೊರಟ್ವಿ. ಸೊ ತುಂಬಾ ಚೆನ್ನಾಗಿತ್ತು ಇವತ್ತು ಅಂತ ಹೇಳ್ತಾ ತುಂಬ ಖುಷಿ ಆಯಿತು. ಹೊರಗಡೆ ಎಲ್ಲೂ ಸ್ಪೆಂಡ್ ಮಾಡಲಿಲ್ಲ ಅಂದರೂ ಅಟ್ಲೀಸ್ಟ್ ಈ ಥರ ಒಂದು ಚಿಕ್ಕದಾಗಿ ಒಂದು ಪಾರ್ಟಿ ಮಾಡ್ಕೊಂಡ್ವಲ್ಲ ಅನ್ನೋದು ಒಂದು ಖುಷಿ. ಸೊ ಮನೆಗೆ ಬಂದೆ.
ಯಾವ್ದು ಬೇಕು ಇದ್ರೊಳಗೆ?
ಮನೆಗೆ ಬಂದಮೇಲೆ ಮನೇಲಿ ಕೇಕ್ ಕಟಿಂಗ್ ಮಾಡೋಣ ಅಂತ ಅರ್ಜುನ್ ಕೇಕ್ ಕಟಿಂಗ್ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ರು.
ಸಾಕು, ಚಿಕ್ಕ ಸಾಕು, ದೊಡ್ಡದು ತಿನ್ನಕ್ಕಾಗಲ್ಲ. ಇದು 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 ಇದಾ ಇದು ಬೇಕಾ ಸರ್?
ಸೊ ಇದನ್ನ ಕೇಕ್ ಕಟಿಂಗ್ ನಾನು ಯಾವಾಗ್ಲೂ ಅಷ್ಟೇ ಅಮ್ಮವ್ರ ಮನೇಲೇ ಮಾಡೋದು, ಯಾಕೆಂದರೆ ಅಮ್ಮ ಮತ್ತು ಡ್ಯಾಡಿ ಮತ್ತು ತಮ್ಮ ಎಲ್ಲರೂ ಇರ್ತಾರೆ.
ಇದು ಅದೇ ಅದು ಅದೇ ಫ್ಲೇವರು ಅದು ಅದು
ಸೊ ಹಾಗಾಗಿ ನಾನು ಅಲ್ಲೇ ಕೇಕ್ ಕಟಿಂಗ್ ಮಾಡೋದು.
ಪರ್ಪಲ್ ಅದು ಚೆನ್ನಾಗಿದೆ.
ನನ್ನ ಮಕ್ಳದು ಬರ್ತಡೇನೂ ಸಹ ನಾನು ಅಮ್ಮವ್ರ ಮನೇಲೇ ಮಾಡೋದು ಕೂಡ. ಸೊ ಇಲ್ಲಾಂದರೆ ನಾವು ಅಮ್ಮ ಮತ್ತು ಡ್ಯಾಡಿನ ನಮ್ಮ ಮನೆಗೆ ಕರೆಸ್ಕೊಳ್ತೀನಿ. ಹಾಗಾಗಿ ಅಲ್ಲಿಗೆ ತೊಗೊಂಡು ಹೋಗ್ಬಿಡೋಣ ಕೇಕ್ನ ಅಂತ ಹೇಳಿಬಿಟ್ಟು ಅಮ್ಮ ಪೇಸ್ಟ್ರಿಲಿ ಒಂದು ಕೆ ಜಿ ಕೇಕ್ನ ಆರ್ಡ್ರ್ ಮಾಡಿದ್ವಿ. ಸೊ ಅವರು ಪೇಸ್ಟ್ರಿ ಆಲ್ರೆಡಿ ಮಾಡಿಟ್ಟಿರ್ತಾರೆ, ಬಟ್ ನಾನು ಮಾಡಿಟ್ಟಿರೋದು ಬೇಡ, ಫ್ರೆಶ್ಶಾಗಿ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಅಲ್ಲೇ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ಫ್ರೆಶ್ಶಾಗಿ ಮಾಡಿಸ್ಕೊಂಡು ತೊಗೊಂಡು ಹೋದ್ವಿ. ಸೊ ನಾನು ಮಾಡಿಸಿದ್ದು ಇದು ರೆಡ್ ವೈಲೆಟ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿತ್ತು ಕೇಕು. ಸೊ ಫ್ಲೇವರ್ ಬಂದು ತುಂಬಾ ಚೆನ್ನಾಗಿತ್ತು ಕೂಡ. ಈ ಸರಿ ಸಿಂಪಲಾಗೇ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ಮಕ್ಳಿಗೆ ಎಕ್ಸಾಮ್ ಇರೋದ್ರಿಂದ ಜಸ್ಟ್ ಸಿಂಪಲಾಗಿ ಮಾಡಿಕೊಂಡೆ. ಕೊಡ್ರಿ.
Wish you birthday.
ಹಾಂ, Happy birthday.
Happy birthday.
ಅದು ಮರ್ತೋಗ್ಬಿಟ್ಟಿದ್ಯಾ?
ಅಯ್ಯೋ, ನನಗೆ ಯಾವ
ವಿಶು ಹ್ಯಾಪಿ ಮರ್ತೋಗ್ಬಿಟ್ಟದೆ ಡ್ಯಾಡಿ ಅದನ್ನು.
Wish you happy birthday.
Thank you.
ಯಾಕಲಾ ಕೊಟ್ಬಿಡೋದ್ರೆ ನಾನು ನೋಡು ಸುತ್ತಲಂತೆ ಹೆಂಗಾಡ್ತಾರೆ ಇವನು ಜಾಕಿ ಚಾನು.
ಏ ಏ ಹೋಯ್ತು. ಇಲ್ಲ ಕಣಮ್ಮ. ಹ್ಮ್, ಅವಾಗ ಒಂದು ಹಿಂಗೆ ಮಾಡ್ದೆ.
To you.
ಕಿಡಿ ಬಿದ್ದು.
ಏನಾಗಿಲ್ಲ, ಸುಮ್ಮನೆ.
ಏನಾಗ್ಲಿಲ್ವಾ? ಒಂದು ಪೇಪರ್ ಹಾಕ್ಬೇಕಾಗಿತ್ತು.
ಪೇಪರ್ ಪೇಪರ್ ಇದ್ರೆ ಇನ್ನೇನು ಹತ್ಕೊಳ್ಳೋದು.
ಪೇಪರ್ ಹಾಕ್ಬಿಟ್ಟು.
ಸೊ ಈ ಸರಿ ಅಂತೂ ಸಿಕ್ ಸಿಂಪಲ್ಲಾಗಿ ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡಿಕೊಂಡೆ. ಸೊ ಹೊರಗಡೆ ಎಲ್ಲೂ ಹೋಗೋ ಪ್ಲ್ಯಾನೂ ಇರಲಿಲ್ಲ. ಮಕ್ಳಿಗೆ ಎಕ್ಸಾಮು ಮುಗಿಯೋವರೆಗೂ ಎಲ್ಲೂ ಹೋಗೋ ಪ್ಲ್ಯಾನು ಇಲ್ಲ ಕೂಡ. ಸೊ ಹಾಗಾಗಿ ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಳೋಣ, ನಾನು ಹೊರಗಡೆ ಎಲ್ಲರನ್ನೂ ಹೋಟೆಲ್ಗಾದ್ರು ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ. ಬಟ್ ಮಂಡೇ ಆಗಿರೋದ್ರಿಂದ ನಾವು ಮಂಡೇ ಟೈಮಲ್ಲಿ ನಾನ್ ವೆಜ್ ಎಲ್ಲ ತಿನ್ನೋದಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಇವ್ರಿಗೆಲ್ಲ ಟ್ರೀಟ್ ಕೊಡಿಸ್ಬೇಕು. ಇಟ್ಕೊಳ್ಳಿ
ಆ ಕೇಕ್ ಮೇಲೆ ನೋಡಿ ಬಿಡಕಣ, ಒಂಥರ ವಿಷ ವಿಷ ಅದು.
ಇದೆಲ್ಲ. ಅಯ್ಯೋ, ಅಜ್ಜಿ ಎಲ್ಲ ಕ್ಲೀನ್ ಮಾಡಿತ್ತು ಕಣೋ ಅಮ್ಮ.
ಸರಿ, ನಾನು ಹೊಡಿತೀನಿ, ನೀನು ಆಟ. ತನುಷ್, ತನು,
ಚೆನ್ನಾಯ್ತಲ್ಲ?
ನನಗೆ ಸಿಗ್ದಾಗ ನಾನು
ಎಷ್ಟು ಕೆ ಜಿ ಇದು?
ಒಂದು ಕೆ ಜಿ
ಕೊಡು.
ಸಾಕು ಸಾಕು.
ಹ್ಮ್ ಇದ್ರ ಮೇಲೆ ಬಿದ್ದೈತೆ.
ಹ್ಞೂ ಡ್ಯಾಡಿ ಕೊಡ್ಲಾ? ಪ್ಲೇಟ್ಗೆ ಹಾಕಿ ಕೊಡ್ಲಾ?
ತನು.
ಕೊಡ್ಲಾ ಡ್ಯಾಡಿ? ಪ್ಲೇಟ್ಗೆ ಹಾಕಿ ಬಿಡು. ಬೆಳೆ ತಿನ್ನು ಬೆಳೆ. ಅಲ್ಲೇ ಐತ ಮಿಕ್ಸರು.
ಮಾನ್ ಪಾಯಸ ಕೊಡೋದೇ ಮರ್ತ್ಬಿಟ್ಟೆ.
ಪಾಯಸ ಮಾಡಿದ್ಯಾ? ಮತ್ತೇನು ಮಾಡಲ್ಲ ಅಂದೆ ನೋಡ್ದನ್ರಿ, ನಾನೇನು ಮಾಡಲ್ಲ, ಇರೋದನ್ನ ಊಟ ಮಾಡ್ಕೊಂಡೋಗಿ ಬಂದಿಂದ್ರು. ಸೊ ಇಲ್ಲಿಗೆ ನನ್ನ ಈ ಒಂದು ಬರ್ತಡೇ ವ್ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ನನ್ನ ಈ ಒಂದು ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.